ರಾಜಕಾರಣಕ್ಕೋಸ್ಕರ ಟಿಪ್ಪು ಸುಲ್ತಾನ್ರವರನ್ನ ವಿರೋಧ ಮಾಡ್ತಾರೆ. ಆದರೆ ನಮಗೆ ರಾಜಕಾರಣಕ್ಕೋಸ್ಕರ ಸತ್ಯವಾಗಿರ್ತಕ್ಕಂಥ ಇತಿಹಾಸವನ್ನು ಸುಳ್ಳು ಅಂತ ಹೇಳಲ್ಲ. ಬಿ ಜೆ ಪಿ ಅನ್ನೋಂಥ ಒಂದು ಗುಮ್ಮನ್ನು ತೋರಿಸಿ, ಬಿ ಜೆ ಪಿ ಅನ್ನೋಂಥ ಒಂದು ಭೂತವನ್ನು ತೋರಿಸಿ ನಿಮಗೆ ಕಾಂಗ್ರೆಸ್ ಆಲ್ಟರ್ನೇಟ್ ಅಂತ ಹೇಳ್ತಾ ಇದ್ದಾರೆ. ಬಿ ಜೆ ಪಿಯನ್ನು ಸೋಲಿಸೋದಕ್ಕೆ ಆಲ್ಟರ್ನೇಟ್ ಪಕ್ಷ ಕಾಂಗ್ರೆಸ್ ಅಲ್ಲ, ಅದು ಬಹುಜನ ಸಮಾಜ ಪಕ್ಷ. ಬಿ ಜೆ ಪಿ ಬಿಟ್ಟು ಯಡಿಯೂರಪ್ಪನವರು ಕೆ ಜೆ ಪಿ ಕಟ್ತಾರೆ. ಕೆ ಜೆ ಪಿ ಕಟ್ಟದಂಥ ಸಂದರ್ಭದಲ್ಲಿ ಇದೇ ಟಿಪ್ಪು ಸುಲ್ತಾನ್ ಜಯಂತಿ ಮಾಡ್ತಾರೆ. ತಿರ್ಗಾ ಮತ್ತೆ ಬಿ ಜೆ ಪಿಗೆ ಹೋಗ್ಬಿಟ್ಟು ತಿರ್ಗಾ ಮತ್ತೆ ಟಿಪ್ಪು ಸುಲ್ತಾನ್ರವ್ರನ್ನ ವಿರೋಧ ಮಾಡ್ತಾರೆ. ಟಿಪ್ಪು ಸುಲ್ತಾನ್ರವರು ಒಬ್ಬ ಕನ್ನಡ ಪ್ರೇಮಿ ಅನ್ನೋದು ಸತ್ಯ, ದೇಶ ಪ್ರೇಮಿ ಅನ್ನೋದು ಸತ್ಯ, ಅಸ್ಪೃಶ್ಯತೆ ವಿರುದ್ಧವಾಗಿ ಹೋರಾಟ ಮಾಡಿದ್ರು ಅನ್ನೋದು ಸತ್ಯ, ಇನಾಮತಿ ಜಮೀನಿನ ಜಮೀನುಗಳನ್ನ ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿದ್ದಾರೆ ಅನ್ನೋದು ಸತ್ಯ. ಕೇರಳದಲ್ಲಿ ಹೆಣ್ಣು ಮಕ್ಕಳಿಗೆ ಮಲ ತೆರಿಗೆ ಇತ್ತು, ಅದನ್ನ ಒಬ್ಬ ಮಹಿಳಾವಾದಿಯಾಗಿ ನಿಷೇಧ ಮಾಡಿದ್ರು ಅನ್ನೋದು ಒಂದು. ಮತ್ತೆ ಈ ದೇಶಕ್ಕೆ ಟಿಪ್ಪು ಸುಲ್ತಾನ್ರವರು ಮೊಟ್ಟ ಮೊದಲನೇದಾಗಿ ರೇಷ್ಮೆಯನ್ನು ತಂದುಕೊಟ್ಟು ರೇಷ್ಮೆ ಹೆಂಗೆ ಬೆಳೆಯೋದು ಅಂತೇಳಿ ಕಲಿಸ್ಕೊಟ್ಟು ತಿಳಿಸ್ಕೊಟ್ಟಂಥವ್ರು ಟಿಪ್ಪು ಸುಲ್ತಾನ್ರವರೇ ಅನ್ನೋದು ಸತ್ಯ. ಮತ್ತು ಕೆ ಆರ್ ಎಸ್ ಡ್ಯಾಮಿಗೆ ಮೊದಲನೇದಾಗಿ ನಕ್ಷೆ ತಯಾರಿಸಿದಂಥವ್ರು ಟಿಪ್ಪು ಸುಲ್ತಾನ್ರವರು ಅನ್ನೋದು ಸತ್ಯ. ಇಂಥ ಒಂದು ಕಣ್ಣು ಮುಂದೆನೇ ಇರ್ತಕ್ಕಂಥ ಸತ್ಯಗಳನ್ನು ನಾವು ಸುಳ್ಳು ಅಂತ ಹೆಂಗೆ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ಬಾಬಾ ಸಾಹೇಬರು ಎಷ್ಟು ಶ್ರೇಷ್ಠನೋ ಅಷ್ಟೇ ಶ್ರೇಷ್ಠ ಟಿಪ್ಪು ಸುಲ್ತಾನ್ರವರು. ಟಿಪ್ಪು ಸುಲ್ತಾನ್ರವರು ಮತ್ತು ಬಾಬಾ ಸಾಹೇಬ್ರು ಇಬ್ಬರು ಒಂದೇ.
ಇವತ್ತು ಟಿಪ್ಪು ಸುಲ್ತಾನ್ರವರ ಜಯಂತಿ ಕಾರ್ಯಕ್ರಮವನ್ನು ನಾವು ಆನೇಕಲ್ ತಾಲೂಕು ಐಬಿನಲ್ಲಿ ಸಾಂಕೇತಿಕವಾಗಿ ಇವತ್ತು ಮಾಡಿದ್ರಿ. ಟಿಪ್ಪು ಸುಲ್ತಾನ್ರವರ ಜಯಂತಿಯನ್ನು ಮಾಡೋದ್ರ ಮುಖಾಂತರವಾಗಿ ಈ ದೇಶಕ್ಕೆ, ಈ ಸಮಾಜಕ್ಕೆ ಟಿಪ್ಪು ಸುಲ್ತಾನ್ರವರ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಟಿಪ್ಪು ಸುಲ್ತಾನ್ರವರನ್ನು ನೆನ್ಕೊಳ್ಬೇಕಾಗಿರತಕ್ಕಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಇರ್ಬೋದು, ಕೆಲವರು ಟಿಪ್ಪು ಸುಲ್ತಾನ್ರವರನ್ನು ಹೀಯಾಳಿಸ್ತಾರೆ, ಟಿಪ್ಪು ಸುಲ್ತಾನ್ರವರು ಹಿಂದೂ ವಿರೋಧಿ ಅಂತಾರೆ, ದೇಶದ್ರೋಹಿ ಅಂತಾರೆ, ಟಿಪ್ಪು ಸುಲ್ತಾನ್ರವರು ಹಿಂದೂ ದೇವಾಲಯಗಳ ಮೇಲೆ ಅವರು ದಾಳಿ ಮಾಡಿದ್ರು ಅಂತ ಹೇಳ್ತಾರೆ. ಅದು ಅವ್ರಿಗೂ ಗೊತ್ತಿದೆ ಇತಿಹಾಸ. ಯಾಕೆಂದರೆ ಬಿ ಜೆ ಪಿ ಬಿಟ್ಟು ಯಡಿಯೂರಪ್ಪನವರು ಕೆ ಜೆ ಪಿ ಕಟ್ತಾರೆ. ಕೆ ಜೆ ಪಿ ಕಟ್ಟದಂಥ ಸಂದರ್ಭದಲ್ಲಿ ಇದೇ ಟಿಪ್ಪು ಸುಲ್ತಾನ್ ಜಯಂತಿ ಮಾಡ್ತಾರೆ ಯಡಿಯೂರಪ್ಪನವರು. ತಿರ್ಗಾ ಮತ್ತೆ ಬಿ ಜೆ ಪಿಗೆ ಹೋಗ್ಬಿಟ್ಟು ತಿರ್ಗಾ ಮತ್ತೆ ಟಿಪ್ಪು ಸುಲ್ತಾನ್ರವ್ರನ್ನ ವಿರೋಧ ಮಾಡ್ತಾರೆ. ಇವರ ಆಟ ಎಲ್ಲರಿಗೂ ಗೊತ್ತಿದೆ. ಆದರೆ ನಾವು ಈ ದೇಶದ ದೇಶ ಅಭಿಮಾನಿಗಳಾಗಿ ಮತ್ತು ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ನೂರ ನಲ್ವತ್ತು ಕೋಟಿ ಜನ, ಅದರಲ್ಲಿ ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಹಿಂದೂಗಳಿದ್ದಾರೆ, ಬೌದ್ಧರಿದ್ದಾರೆ, ಸಿಖ್ರಿದ್ದಾರೆ, ಇತರ ಧರ್ಮದ ಇತರ ಜಾತಿಗಳೆಲ್ಲ ಮನುಷ್ಯರಿದ್ದಾರೆ. ಅವರೆಲ್ಲರನ್ನ ಗೌರವಿಸುವಂಥ, ಅವರೆಲ್ಲರ ಬಗ್ಗೆ ಯೋಚನೆ ಮಾಡುವಂಥ ಒಂದು ಸಮಾನತಾವಾದಿ ಮನಸ್ಥಿತಿ ನಮಗಿರ್ತ ನಮಗಿರೋದ್ರಿಂದ, ಅಂಬೇಡ್ಕರ್ ಅನುಯಾಯಿಗಳಾಗಿರೋದ್ರಿಂದ, ನಾವು ನಿಜವಾದ ಈ ದೇಶದ ಮೂಲ ನಿವಾಸಿಗಳಾಗಿರೋದ್ರಿಂದ, ನಾವು ಈ ದೇಶದ ಮೂಲ ನಿವಾಸಿಯಾಗಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವರನ್ನ ನೆನೆಸ್ಕೊಳ್ಳುವಂಥ ಜವಾಬ್ದಾರಿ ನಮಗಿದೆ. ಟಿಪ್ಪು ಸುಲ್ತಾನ್ರವರು ನಮ್ಮ ನಾಯಕ. ಬಾಬಾ ಸಾಹೇಬರು ಎಷ್ಟು ಶ್ರೇಷ್ಠನೋ ಅಷ್ಟೇ ಶ್ರೇಷ್ಠ ಟಿಪ್ಪು ಸುಲ್ತಾನ್ರವರು. ಟಿಪ್ಪು ಸುಲ್ತಾನ್ರವರು ಮತ್ತೆ ಬಾಬಾ ಸಾಹೇಬ್ರು ಇಬ್ಬರು ಒಂದೇ. ಟಿಪ್ಪು ಸುಲ್ತಾನ್ರವರು ಒಬ್ಬ ಮುಸಲ್ಮಾನರು ಅನ್ನೋ ಕಾರಣಕ್ಕೆ ಅವ್ರನ್ನ ಮುಸಲ್ಮಾನರು ಅಂತ ನಾವು ನೋಡಲ್ಲ. ಬಾಬಾ ಸಾಹೇಬರು ಒಬ್ಬ ಅಸ್ಪೃಶ್ಯ ಸಮುದಾಯದಲ್ಲಿದ್ದಾರೆ ಅಂತೇಳಿ ನಮ್ಮ ವಿರೋಧಿಗಳು ಒಬ್ಬ ಆತ ಒಬ್ಬ ದಲಿತ, ಒಬ್ಬ ಅಸ್ಪೃಶ್ಯ ಸಮುದಾಯದ ವ್ಯಕ್ತಿ ಅಂತ ನೋಡ್ಬೋದು. ಆದರೆ ಸಮಾನತಾವಾದಿಗಳು, ನಿಜವಾದ ದೇಶ ಪ್ರೇಮಿಗಳು, ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಜಾತಿ ಯಾವುದೇ ಧರ್ಮದ ವ್ಯಕ್ತಿ ಆಗಿದ್ರು ಕೂಡ ಈ ದೇಶಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ ತ್ಯಾಗ ಮಾಡಿರ್ತಕ್ಕಂಥ, ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ, ದೇಶಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ, ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳನ್ನು ನೆನೆಯುವುದು ಭಾರತೀಯನಾಗಿ, ಭಾರತೀಯರಾಗಿ ಅದು ನಮ್ಮ ಕರ್ತವ್ಯ. ಆ ಕರ್ತವ್ಯವನ್ನು ಇವತ್ತು ನಾವು ನಿಭಾಯಿಸಿದ್ದೀವಿ. ಇವತ್ತು ಏನು ಕೆಲವು ಮನುವಾದಿಗಳು, ಸಂಪ್ರದಾಯವಾದಿಗಳು ವೋಟ್ ಬ್ಯಾಂಕ್ಗೋಸ್ಕರ, ರಾಜಕಾರಣಕ್ಕೋಸ್ಕರ ಟಿಪ್ಪು ಸುಲ್ತಾನ್ರವರನ್ನ ವಿರೋಧ ಮಾಡ್ತಾರೆ. ಆದರೆ ನಮಗೆ ರಾಜಕಾರಣಕ್ಕೋಸ್ಕರ ಸತ್ಯ ಸತ್ಯವಾಗಿರ್ತಕ್ಕಂಥ ಇತಿಹಾಸವನ್ನು ಸುಳ್ಳು ಅಂತ ಹೇಳಲ್ಲ, ಇತಿಹಾಸವನ್ನು ತಿರ್ಚುವಂಥ ಕೆಲಸ ನಾವು ಮಾಡಲ್ಲ. ಇತಿಹಾಸದಲ್ಲಿ ಏನು ಉಳಿದಿದೆಯೋ ಅದೇ ಸತ್ಯ. ಟಿಪ್ಪು ಸುಲ್ತಾನ್ರವರು ಒಬ್ಬ ಕನ್ನಡ ಪ್ರೇಮಿ ಅನ್ನೋದು ಸತ್ಯ, ಟಿಪ್ಪು ಸುಲ್ತಾನ್ರವರು ಒಬ್ಬ ದೇಶ ಪ್ರೇಮಿ ಅನ್ನೋದು ಸತ್ಯ, ಟಿಪ್ಪು ಸುಲ್ತಾನ್ರವರು ಒಂದು ಅಸ್ಪೃಶ್ಯತೆ ವಿರುದ್ಧವಾಗಿ ಹೋರಾಟ ಮಾಡಿದ್ರು ಅನ್ನೋದು ಸತ್ಯ, ಟಿಪ್ಪು ಸುಲ್ತಾನ್ರವರು ಇನಾಮತಿ ಜಮೀನಿನ ಜಮೀನುಗಳನ್ನು ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿದ್ದಾರೆ ಅನ್ನೋದು ಸತ್ಯ. ಕೇರಳದಲ್ಲಿ ಹೆಣ್ಣು ಮಕ್ಕಳಿಗೆ ಮಲ ತೆರಿಗೆ ಇತ್ತು, ಅದನ್ನ ಒಬ್ಬ ಮಹಿಳಾವಾದಿಯಾಗಿ ನಿಷೇಧ ಮಾಡಿದ್ರು ಅನ್ನೋದು ಒಂದು ಸತ್ ಅನ್ನೋ ಅನ್ನೋದು ಸತ್ಯ. ಮತ್ತೆ ಈ ದೇಶಕ್ಕೆ ಟಿಪ್ಪು ಸುಲ್ತಾನ್ರವರು ಮೊಟ್ಟ ಮೊದಲನೇದಾಗಿ ರೇಷ್ಮೆಯನ್ನು ತಂದುಕೊಟ್ಟು ರೇಷ್ಮೆ ಹೆಂಗ್ ಬೆಳೆಯೋದು ಅಂತೇಳಿ ಕಲಿಸ್ಕೊಟ್ಟು ತಿಳಿಸ್ಕೊಟ್ಟಂಥವ್ರು ಟಿಪ್ಪು ಸುಲ್ತಾನ್ರವರೇ ಅನ್ನೋದು ಸತ್ಯ. ಮತ್ತೆ ಕೆ ಆರ್ ಎಸ್ ಡ್ಯಾಮಿಗೆ ಮೊದಲನೇದಾಗಿ ನಕ್ಷೆ ತಯಾರಿಸಿದಂಥವ್ರು ಟಿಪ್ಪು ಸುಲ್ತಾನ್ರವರು ಅನ್ನೋದು ಸತ್ಯ. ಇಂಥ ಒಂದು ಕಣ್ಣು ಮುಂದೆನೇ ಇರ್ತಕ್ಕಂಥ ಸತ್ಯಗಳನ್ನ ನಾವು ಸುಳ್ಳು ಅಂತ ಹೆಂಗೆ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ಆ ಕಾರಣದಿಂದ ಟಿಪ್ಪು ಸುಲ್ತಾನ್ರವರ ಜಯಂತಿಯನ್ನು ಇವತ್ತು ಮಾಡಿದ್ದೀವಿ. ಟಿಪ್ಪು ಸುಲ್ತಾನ್ ಜಯಂತಿ ಮಾಡೋದ್ರ ಮುಖಾಂತರವಾಗಿ ನಮ್ಮ ಅಲ್ಪಸಂಖ್ಯಾತ ಬಂಧುಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನೀವು ಕಾ ಬಿ ಜೆ ಪಿ ಅನ್ನೋಂಥ ಒಂದು ಗುಮ್ಮನ್ ತೋರಿಸಿ, ಬಿ ಜೆ ಪಿ ಅನ್ನೋಂಥ ಒಂದು ಭೂತವನ್ನು ತೋರಿಸಿ, ನಿಮಗೆ ಕಾಂಗ್ರೆಸ್ ಆಲ್ಟರ್ನೇಟ್ ಅಂತ ಹೇಳ್ತಾ ಇದ್ದಾರೆ. ಬಿ ಜೆ ಪಿಯನ್ನ ಸೋಲಿಸೋದಕ್ಕೆ ಆಲ್ಟರ್ನೇಟ್ ಪಕ್ಷ ಕಾಂಗ್ರೆಸ್ ಅಲ್ಲ, ಅದು ಬಹುಜನ ಸಮಾಜ ಪಕ್ಷ. ಬಹುಜನ ಸಮಾಜ ಪಕ್ಷ ಮಾತ್ರ ನಮ್ಮನ್ನು ಕಾಪಾಡುತ್ತೆ, ಬಹುಜನ ಸಮಾಜ ಪಕ್ಷ ಮಾತ್ರ ನಮ್ಮನ್ನು ನಮ್ಮ ಬದುಕನ್ನು ಉಳಿಸುತ್ತೆ, ಬಹುಜನ ಸಮಾಜ ಪಕ್ಷದಿಂದ ಮಾತ್ರ ಈ ದೇಶದಲ್ಲಿ ನಮ್ಗೆ ರಕ್ಷಣೆ ಇದೆ ಅನ್ನೋದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಎಪ್ಪತ್ತೈದು ವರ್ಷದಿಂದ ಈ ದೇಶ ಆಳದಂತ ಕಾಂಗ್ರೆಸ್ ಏನ್ ಮಾಡಿದೆ? ಎಪ್ಪತ್ತು ಲಕ್ಷ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆ ಮುಸ್ಲಿಮರಿದ್ದಾರೆ. ಯಾಕೆ ಇದುವರೆಗೂ ಮುಖ್ಯಮಂತ್ರಿ ಮಾಡಿಲ್ಲ ಕಾಂಗ್ರೆಸ್ ನಮ್ಮ ಪಕ್ಷ ಅನ್ನೋದಾದ್ರೆ? ಯಾಕೆ ಅವ್ರಿಗೆ ರಾಜಕೀಯ ಸಮಾನತೆ ಇಲ್ಲ, ಸಾಮಾಜಿಕ ಭದ್ರತೆ ಯಾಕಿಲ್ಲ? ಇವತ್ತು ಕಾಂಗ್ರೆಸ್ಸು ಬಿ ಜೆ ಪಿ ಎರಡೂ ಕೂಡ ಮನುವಾದಿ ಪಕ್ಷಗಳು. ಆ ಎರಡೂ ಪಕ್ಷಗಳ ಅಜೆಂಡಾ ಮನುವಾದದ ಅಜೆಂಡಾ. ಅವರೆಲ್ಲ ಆ ಎರಡೂ ಪಕ್ಷಗಳು ಕೂಡ ಮನಿ ಸಂ ಮನು ಸಂವಿಧಾನವನ್ನ ಒಪ್ಪುವಂತ ಪಕ್ಷಗಳು. ಈ ಭಾರತ ದೇಶದ ಬಾಬಾ ಸಾಹೇಬರು ಬರ್ತಿರ್ತಕ್ಕಂಥ ಸಂವಿಧಾನವನ್ನ ಏನು ಕಾಂಗ್ರೆಸ್ಸು ಹಂತ ಹಂತವಾಗಿ ಸಂವಿಧಾನದ ಏನು ಕಾನೂನುಗಳೇನಿದಾವೆ, ಆ ಕಾಯ್ದೆಗಳೇನಿದಾವೆ ಹಂತ ಹಂತವಾಗಿ ಬದಲಾವಣೆ ಮಾಡ್ಕೊಂಡ್ ಬಂದಿದೆ. ಬಿ ಜೆ ಪಿ ನೇರವಾಗಿ ಹೇಳುತ್ತೆ ನಾವು ಸಂವಿಧಾನನ ಬದಲಾವಣೆ ಮಾಡೋಕ್ಕೋಸ್ಕರನೇ ಬಂದೀವಿ ಅಂತ. ಆದರೆ ಸಂವಿಧಾನ ಉಳಿದ್ರೆ ನಮ್ಮ ಬದುಕುಳುತ್ತೆ, ಸಂವಿಧಾನ ಉಳಿದ್ರೆ ಈ ದೇಶ ಉಳಿಯುತ್ತೆ, ಸಂವಿಧಾನ ಉಳಿದ್ರೆ ಈ ದೇಶದ ಭವಿಷ್ಯ ಉಳುತ್ತೆ ಅನ್ನೋದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋದ್ರ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು ಅನ್ನೋಂಥ ಒಂದು ಮನವಿಯನ್ನು ಮಾಡ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್.
इस देश में जन्मे सभी संतों, गुरुओं और महापुरुषों के साथ साथ भारतीय संविधान के रचयिता और नारी के मुक्तिदाता परम पूज्य बाबा साहब डॉक्टर भीमराव अम्बेडकर जी, बहुजन समाज को जगाने वाले बामसेफ, B S four, B B F और बहुजन समाज पार्टी के संस्थापक मान्यवर साहब काशीराम जी के चरणों में कोटि कोटि नमन करते हुए दलितों, पिछड़ों, आदिवासियों एवं धार्मिक अल्पसंख्यकों के मान सम्मान और स्वाभिमान की प्रतीक हमारी रहबर, हमारी आदर्श नेता, सामाजिक परिवर्तन और आर्थिक मुक्ति आंदोलन की महानायिका, बहुजन समाज पार्टी की राष्ट्रीय अध्यक्ष, उत्तर प्रदेश में चार बार बनी मुख्यमंत्री, पूर्व सांसद परम आदरणीय बहन कुमारी मायावती जी को अपना आदर्श नेता मानते हुए एवं उनके।
ನಮ್ಮ ಬಿ ಎಸ್ ಪಿ ಅವರು ನಮ್ಮ ಟಿಪ್ಪು ಸುಲ್ತಾನ್ ಬಗ್ಗೆ ಅವ್ರು ಯೋಚನೆ ಮಾಡಿ ಅವ್ರ ಜಯಂತಿ ಮಾಡಿ ಒಂದು ಇದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ ನಮಗೆ. ಪ್ರತಿಯೊಬ್ಬರೂ ಅವ್ರನ್ನ ಮರೆಯೋಂಥ ಇತಿಹಾಸ ಯಾವುದೂ ಇಲ್ಲ. ಡಾಕ್ಟರ್ ಭೀಮರಾವ್ ಭೀಮರಾವ್ ಅಂಬೇಡ್ಕರ್ನು ಅಷ್ಟೇ, ಏನು ಇವಾಗ ಇವರು ಹೇಳಿದ್ದಾರೆ ಅದು ನಿಜ. ಅದು ಯಾವುದನ್ನು ಇದ್ಮೇಲೆ ಬಿ ಎಸ್ ಪಿ ಜೊತೆಗೆ ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಿ ಕರ್ನಾಟಕ ಕರ್ನಾಟಕ ಸ್ಟೇಟಲ್ಲಿ ಆದಷ್ಟು ಗೆದ್ದು ವಿಧಾನಸೌಧಕ್ಕೆ ಹೋಗ್ಬೇಕಂತ ನಮಗೊಂದು ಆಸೆ ಇದೆ. ಎಲ್ಲ ಮುಸಲ್ಮಾನು ಮುಸಲ್ಮಾನರು ಬ್ಯಾಕ್ ಬ್ಯಾಕ್ ಬ್ಯಾಕ್ಔಟ್ ಯಾರಿದ್ದಾರೆ, ಒ ಬಿ ಸಿ ಅವರು, ದಲಿತರು ಎಲ್ಲ ಒಂದು ಪ್ಲಾಟ್ಫಾರ್ಮ್ ಬರಬೇಕಂತ ನಾವು ನಾವೆಲ್ಲ ಮನೆ ಮನೆಗೆ ಹೋಗಿ ಕೆಲಸ ಮಾಡಿದ್ರೇ ಆಗೋದು. ಸುಮ್ಮನೆ ಸುಮ್ಮನೆ ನಾವು ಯಾವೆಲ್ಲ ಒಂದು ಮೀಟಿಂಗ್ ಕೊಟ್ಟು ಒಂದು ಈ ಥರ ಕೊಟ್ಟರೆ ಆಗಲ್ಲ. ಗಲ್ಲಿ ಗಲ್ಲಿಗೆ ಹೋಗ್ತೀವಿ ಇನ್ಮೇಲೆ ಎಲೆಕ್ಷನ್ ಬರೋವರೆಗೂ. ಸ್ಟೇಟ್ ಎಲ್ಲಿ ಯಾವ ಯಾವ ಊರಿದೆಯೋ, ಯಾವ ಯಾವ ಮೈನ್ ಮೈನ್ ಇದೆಯೋ ಎಲ್ಲ ಕಡೆನೂ ಹೋಗಿ ನಮ್ಮ ನಮ್ಮ ಪಕ್ಷನ ಬೆಳೆಸ್ಬೇಕು, ನಮ್ಮ ಸಂವಿಧಾನನ ಬೆಳೆಸ್ಬೇಕು, ನಮ್ಮ ಇತಿಹಾಸನ ನಾವು ಯಾವತ್ತೂ ಅದನ್ನು ಕಳಿಬಾರ್ದು. ಆ ಇತಿಹಾಸನ ಕಳಿ ನಾವು ಅದು ಕಳ್ಕೊಬಾರ್ದಂದ್ರೆ ನಾವು ಬಿ ಎಸ್ ಪಿ ಪಕ್ಷಕ್ಕೆ ನಾವು ದುಡಿಬೇಕು, ಕಷ್ಟಪಡಬೇಕು. ಎಷ್ಟೋ ಕಷ್ಟ ನಿಷ್ಠ ಇದರಲ್ಲಿ ಬರುತ್ತೆ, ಅದನ್ನು ಎದು ಎದುರಿಸ್ಬೇಕು. ನಿಂತು ನಾವು ಮಾಡಿದ್ರೆ ಇದನ್ನು ನಾವು ಜಯಗೊಳ್ತೀವಿ. ನಮ್ಮ ನಮ್ಗೆ ಇದು ಭರವಸೆ ಇದೆ, ನಾವು ಇದು ಮಾಡೇ ಮಾಡ್ತೀವಂತ.
ಅದಕ್ಕೆ ನಮ್ಮ ಬಿ ಎಸ್ ಪಿ ಪಕ್ಷ ಯಾವನು ಸುಮ್ಮನೆ ಅವರ ರಾಜಕೀಯ ಬೇಯಿಸ್ಕೊಂಡು ಯೋಚನೆ ಮಾಡ್ತಾರೆ. ಇವತ್ತು ಬಿ ಎಸ್ ಪಿ ಎಲ್ಲ ಜನ ಜಾತಿಗಳನ್ನು ಒಂದುಗೂಡಿಸ್ಕೊಂಡು ಯಾವ್ದನ್ನ ಹೋಗೋದು ಪಕ್ಷ ಇದೆ ಅಂದರೆ ಅದು ಬಿ ಎಸ್ ಪಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.